ಈ ಪಾಪ ದುಡ್ಕೊಂಡ್ ತಿನ್ನೋ ಬಡವ್ರ ಮೇಲೆ ಬಡವ್ರ ಅಂಗಡಿಗಳು ಕಿತ್ಸಿದಿರಲ್ಲ, ಪರವಾಗಿಲ್ಲ, ಅವ್ರೇನೋ ತಹಸೀಲ್ದಾರ್ ಕೈ ಇದೆಲ್ಲ ಇಟ್ಕೊಂಡಿದ್ದಾರೆ, ಅದಕ್ಕೆ ಕಿತ್ತಿದ್ದೀನಿ ಅಂತ ಹೇಳಿದ್ರೆ ನಾನು ಅದನ್ನ ಯಾಕೆ ಕಿತ್ತಿದೆ ಅಂತ ನಿಮ್ಮನ್ನ ಕೇಳ್ತಾ ಇಲ್ಲ. ಅದನ್ನ ನೀವು ಇಲ್ಲಿಗಲ್ ಜಾಗದಲ್ಲೆಲ್ಲ ಅಂಗಡಿ ಇಟ್ಕೊಂಡು ಬಾಡಿಗೆ ಕೊಟ್ಟಿದ್ದೀರಲ್ಲ ಕಾಂಗ್ರೆಸ್ ಲೀಡರ್ಗಳು, ಅದನ್ನ ಯಾರು ಕಿತ್ಸ್ಬೇಕು? ನಮ್ಮೂರಲ್ಲಿ ಕೆಲವು ಕಡೆ ಎಲ್ಲ ಮುನ್ಸಿಪಾಲ್ಟಿ ಜಾಗದಲ್ಲಿ ಶೆಡ್ ಹಾಕೊಂಡು ಅದನ್ನ ಬೇರೆದವ್ರಿಗೆ ಬಾಡಿಗೆ ಕೊಟ್ಟು ಅದ್ರ ಮೇಲೆ ಜೀವನ ಮಾಡ್ತಿದ್ದೀರಲ್ಲ. ನಾನು ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಶಾಸಕನಾಗಿದ್ದಾಗ ಒಂದು ಮಂಗಳೂರು ಬೇಕರಿ ಅಂತಿದೆ. ಆ ಮಂಗ ಒಂದೇ ನಿಮಿಷ ಕೇಳಿ, ಒಂದು ನಿಮಿಷ. ಮಂಗಳೂರು ಬೇಕರಿ ಪಕ್ಕದಲ್ಲಿ ಅವ್ರು ಯಾರೋ ನಮ್ಮ ಮಂಗಳೂರು ಬೇಕರಿ ಹತ್ರ ನಮ್ಮ ದೇಸಾಯಿ ಯಾರೋ ಒಬ್ರು ಪಾಪ ಬೆಂಗಳೂರು ಬೇಕರಿ ಅವರು ಇಟ್ಕೊಂಡಿದ್ರು. ಅಂಗಡಿ ಓಪನ್ ಮಾಡಿ ಅವ್ರ ಪಕ್ಕದ ರಸ್ತೆಗೆ ಮೇಲೆ ರಾತ್ರೋ ರಾತ್ರಿ ಅಲ್ಲಿ ರೋಡ್ಗೆ ಅಂಗಡಿ ಇಟ್ಕೊಂಡ್ಬಿಟ್ಟು, ಏಯ್ ನಾನು ತೆಗಿಯಲ್ಲ, ಏನ್ ಮಾಡ್ತೀನಿ ನೋಡಿ, ಅವನ ಮೇಲೆ ಬುಡಗಿ ತಗೊಂಡೋದ್ರು. ನಾನು ಅವತ್ತು ಏನ್ ಮಾಡಿದೆ, ಅಧಿಕಾರಿಗಳಿಗೆ ಹೇಳ್ದೆ, ನೋಡಿ ಅದೇನು ಕಾನೂನು ಬಾಹಿರವಾಗಿದೆಯಾ ಕಾನೂನುಬದ್ಧವಾಗಿದೆ ನೋಡಿ, ಕಾನೂನುಬದ್ಧವಾಗಿಲ್ಲ ಅಂದ್ರೆ ಅದನ್ನ ನೀವು ತಗ್ಸಿ, ಪಾಪ ರಸ್ತೆಗೆ ಇಟ್ಕೊಂಡಿದ್ದೀರಂತೆ, ಬೇರೆ ಕಡೆ ಎಲ್ಲಾದ್ರೂ ಬೇಕಾದ್ರೆ ಇಟ್ಕೊಳ್ತಿದ್ ಪರವಾಗಿಲ್ಲ, ರಸ್ತೆಗೆ ಇಟ್ಕೋಬಾರ್ದು ಅಂತ ಹೇಳಿದೆ ನಾನು. ಅದಕ್ಕೆ ಇವತ್ತಿನ ಶಾಸಕರು ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟಿದ್ರು. ಇವತ್ತಿನ ಶಾಸಕರು ಅವನ ಪರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟಿದ್ರು. ಹೋಗತ್ತ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ನಾ ಪೊಲೀಸ್ ಸ್ಟೇಷನ್ ಧರಣಿ ಕೂತ್ಕೊತೀನಿ, ಇಲ್ಲಿ ಈಗೆಲ್ಲಿ ಕೂತ್ಕೊತೀನಿ ಧರಣಿನ?
ಮತ್ತೆ ಇಟ್ಟಂದ್ರೆ
ಮತ್ತೆ ಕೊಟ್ಟಿದ್ದಾರೆ, ಮತ್ತೆ ಕೊಟ್ಟಿದ್ದಾರೆ, ಅರ್ಧ ಅರ್ಧ ರೋಡ್ ಕೊಟ್ಟಾರ ಮತ್ತೆ.
ಹಾ, ಅದಕ್ಕೆ ಕೇಳ್ತಾ ಇದ್ದೀನಿ. ಈಗ ಬಡವ್ರ ಅಂಗಡಿ ತೆಗ್ಸಿದ್ರಲ್ಲ, ಈಗ ನಿಮ್ ಕಾಂಗ್ರೆಸ್ ಲೀಡರ್ಗಳು ಪುಡಾರಿಗಳೆಲ್ಲ ಹಾಕೊಂಡಿದಾರಲ್ಲ ಪುರಸಭೆ ಜಾಗದಾಗೆಲ್ಲ ಅಂಗಡಿಗಳು, ಇವಾಗ ಕೂತ್ಕೋತೀರಾ? ಹಾ, ತೆಗಿಬೇಕಲ್ಲ ಅವನ್ನೆಲ್ಲ. ಈಗ ತೆಗಿ ಅಂತ ಕೂತ್ಕೋತೀರಾ ಅಥವಾ ಏನು ತೆಗಿಯಲ್ಲ ಅಂತ ಕೂತ್ಕೋತೀರಾ ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ? ನಾನು ಬಡವರ ಜೊತೆಗೆ ಎಂದೂ ರಾಜಕಾರಣ ಮಾಡಿಲ್ಲ. ನಾನೆಂದೂ ಫುಟ್ಪಾತ್ನಾಗಿರೋ ಅಂಗಡಿಗಳು ಕಿತ್ತಿಲ್ಲ, ನಾನು ಯಾವತ್ತೂ ಕಿತ್ತಿಲ್ಲ. ನಾನಿದ್ದಾಗ ಇವನ್ನ ರಸ್ತೆ ಅಗಲಿ ರಸ್ತೆ ಮಾಡೋ ಸಂದರ್ಭದಲ್ಲಿ ನಾನು ಅವ್ರಿಗೆ ಸಾಕ ಸ್ವತಃ ನಾನೇ ಹೋಗಿ ಅಂಗಡಿಕಾರಿ ಕೈ ಮುಗಿದು ರಿಕ್ವೆಸ್ಟ್ ಮಾಡಿದೆ. ಏನಂತ, ನಿಮ್ಗೆ ಇಲ್ಲಿ ರಸ್ತೆ ಮಾಡತನ ಒಂದ್ ಚೂರು ಬೇರೆ ಕಡೆಗೆ ಇಟ್ಕೊಳ್ಳಿ, ರಸ್ತೆ ಮಾಡಿದ ಮೇಲೆ ಬೇಕಾದ್ರೆ ಇಟ್ಕೊಳ್ಳೋದಂತೆ ಅಂತ. ನಾನೆಲ್ಲಿ ಕೂಡ ರಸ್ತೆಗಳ ಮೇಲೆ ಇರತಕ್ಕಂಥ ಅಂಗಡಿಕಾರರುಗಳನ್ನು ಕಿತ್ತಿಲ್ಲ. ಬೀದಿ ವ್ಯಾಪಾರಿಗಳಿಗೆ ನಾನು ಸ್ವತಃ ಅವ್ರಿಗೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರು ಏನೋ ಹಣ ಕೊಡ್ತಾರೆ, ನಾನು ಅವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ಕೊಡಿಸುವಂತ ಕೆಲಸ ಮಾಡಿದ್ದೇನೆ. ಆಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸಿದೀವಿ. ಕೆಲವ್ರಿಗೆ ಹತ್ತು ಸಾವಿರ ತಗೊಂಡು ವಾಪಸ್ ಕೊಟ್ಮೇಲೆ ಇಪ್ಪತ್ತು ಸಾವಿರ ಕೊಡಿಸಿದೀವಿ, ಇಪ್ಪತ್ತು ಸಾವಿರ ತಗೊಂಡು ವಾಪಸ್ ಕೊಟ್ಮೇಲೆ ನಲ್ವತ್ತು ಸಾವಿರ ಕೊಡಿಸಿದ್ವಿ.
ಐವತ್ತು ಸಾವಿರ ತನಕ.
ಐವತ್ತು ಸಾವಿರ ತನಕ ಅವ್ರಿಗೆ ನಾವು ಅನುದಾನ ಕೊಟ್ಟಿದ್ವಿ.
ಯಾರನ್ನೂ ಕಿಚ್ಚಿಲ್ಲ. ಅವಾಗ ನನ್ನ ಹೆಸರು ಅಪಪ್ರಚಾರ ಮಾಡ್ತಿದ್ರು, ನಡಹಳ್ಳಿ ಅವ್ರು ಹೇಳ್ಯವ್ರೆ ಅಂತ.
ಫುಡ್ ಕಿಟ್ಸ್ ಕೊಡ್ಬೇಕಂದ್ರೆ ಫುಡ್ ಕಿಟ್ಸ್ ಕೊಡ್ಬೇಕು
ಹಾ, ನಡಹಳ್ಳಿ ಅವ್ರು ಹೇಳ್ಯವ್ರೆ.
ಪ್ಲ್ಯಾನ್ ಇತ್ತಲ್ಲ.
ಈಗ ನೀವು ಬೀದಿ ವ್ಯಾಪಾರಿಗಳ ಬೀದಿ ಮೇಲೆ ಇದ್ದಾರಲ್ಲ, ಈಗ ಈಗ ನಾನು ಅವ್ರಿಗೆ ಹೇಳಲಿಕ್ಕೆ ವಿನಂತಿ ಮಾಡ್ತೇನೆ, ನಾನು ನಿಮ್ಮನ್ನ ಅಂಗಡಿ ಕಿತ್ಸುವಂತ ಅಧಿಕಾರ ಇಲ್ಲ, ನಿಮ್ಗೆ ಸಹಾಯ ಮಾಡ್ಬೇಕು ಅಂತಿರೋದು. ನಾನಂತೂ ಕಿತ್ತಿಲ್ಲ, ನಾನಿದ್ದ ಒಂದು ಅಂಗಡಿ ಕಿತ್ತಿಲ್ಲ.
ಪೊಲೀಸ್ ಬಂದು ಪ್ಲ್ಯಾನ್ ಇತ್ತಲ್ಲ, ಫುಡ್ ಕಿಟ್ಸ್ ಒಂದು ಕೊಡ್ಬೇಕಂದ್ರೆ
ನಾವು ಇನ್ನೊಂದು ಏನಿತ್ತು ಗೊತ್ತಾ, ಇನ್ಫ್ಯಾಕ್ಟ್ ಹೇಳ್ಬಿಡ್ತೀನಿ ನಾನು. ನಾವು ಈ ಇದು ಇಂದಿರಾ ಸರ್ಕಲ್ಲು, ಆಮೇಲೆ ಬಸವೇಶ್ವರ ಸರ್ಕಲ್ಲು, ಆಮೇಲೆ ಅಂಬೇಡ್ಕರ್ ಸರ್ಕಲ್ಲು, ಆಮೇಲೆ ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ನಾವು ಫುಡ್ ಕೋರ್ಟ್ ಮಾಡ್ಬೇಕು ಅಂತ ಇತ್ತು.
ಪ್ಲ್ಯಾನ್ ಆಗಲ್ಲ. ಪ್ಲ್ಯಾನ್
ಬೆಂಗಳೂರಲ್ಲೊಂದು ನಮ್ಮ ಯಾವ್ದಿದು ಬೆಳಗಾವ್ನಲ್ಲಿ ಮಾಡಿದ್ದನ್ನು ನಾನು ಇನ್ನತ್ರ ಇನ್ನೂ ಇದೆ ಪ್ಲಾನ್ ನಂದು.
ಆಯ್ತು, ಪ್ಲ್ಯಾನ್ ಅದೇ ಅದು ಅದು ಮಾಡಿ
ಅದನ್ನ ಆ ಅಂಗಡಿಗಳೆಲ್ಲ ಸ್ಪೆಷಲ್ ಮಾಡಿಸಿ ಅವನ್ನೆಲ್ಲಾನು ಕೂಡ ಅವ್ರಿಗೆ ಹಂಚಿಕೆ ಮಾಡ್ಬೇಕು ಅಂತ ಇದ್ದವ್ ನಾವು.
ಮುನ್ಸಿಪಲ್ ಆಗಿಲ್ಲ.
ಅದು ಇವತ್ತಿದ್ದಾರೆ, ನನ್ನ ಹೆಸರುಗಳು ಹೇಳ್ತೀನಿ ಬೇಕಾರೆ, ಯಾರ್ಯಾರು ಮುನ್ಸಿಪಾಲ್ಟಿ ನಿಮ್ ಕಾಂಗ್ರೆಸ್ ಲೀಡರ್ಗಳು ಅಂಗಡಿ ಇಟ್ಕೊಂಡಾರೆ ಮುನ್ಸಿಪಾಲ್ಟಿ ಜಾಗದಾಗ, ಅದನ್ನ ಬಾಡಿಗೆ ಕೊಟ್ಟು ಆ ಬಾಡಿಗೆ ತಿಂದು ಜೀವನ ಮಾಡ್ತಾ ಇರೋರು.
ರಾಜಕಾರಣ ಮಾಡ್ತಾರೆ.
ಮತ್ತೆ ಅವ್ರ ಅವ್ರ ಲಿಸ್ಟು ನನ್ನ ಹತ್ರ ಇದಾವೆ. ಏ ನೀವೇ ನಾನು ನಾನು ಶಾಸಕರಲ್ಲಿ ವಿನಂತಿ ಮಾಡ್ತೇನೆ, ಬಡವರನ್ನ ಪಾಪ ಹೊಟ್ಟೆ ಮೇಲೆ ಹೊಡೆದು ಹಾಕಿದ್ರ ಹೊರಗೆ ಹಾಕಿದ್ರಲ್ಲ, ನಿಮ್ಮ ಪುಡಾರಿಗಳನ್ನ ಯಾವಾಗ್ರಿ ಹೊರಗೆ ಹಾಕ್ತೀರಾ? ಅದು ಹೇಳ್ಬೇಕಲ್ಲ. ಯಾವತ್ತು ಅವ್ರನ್ನೆಲ್ಲ ನೀವು ಮತ್ತೆ ಹೊರಗೆ ಹಾಕ್ಬಲ್ಲ ಅವ್ರನ್ನ. ಪಾಪ ಬಡವ್ರಿಗೆ ಅಲ್ಲಿ ಬೇಕಾದ್ರೆ ಬಡವ್ರಿಗೆ ಸಹಾಯ ಮಾಡಿದ್ರೆ ನಾನು ಬೇಡ ಅನ್ನಲ್ಲ. ಮೊನ್ನೆ ಅದನ್ನು ಪ್ರಶ್ನೆ ಮಾಡಲ್ಲ. ಇವತ್ತು ಅವ್ರು ಬಡವ್ರ ಅಂಗಡಿ ಹೊಡೆದಿದ್ದಕ್ಕೆ ನಾನು ಕೇಳ ಕೇಳ್ಬೇಕಾಯ್ತು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. Thank you. Yes sir.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.